ಇನ್ನು ಈ ಗ್ಯಾರಂಟಿ ವಿಚಾರವಾಗಿ ಮಾತನಾಡ್ತಾ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆದ್ರು ಸೋತ್ರು ಗ್ಯಾರಂಟಿಯನ್ನ ನಿಲ್ಲಿಸ್ತಾರೆ ಅಂತ ಯಾದಗಿರಿಯಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಪ್ನ ರಾಜ್ಯಾಧ್ಯಕ್ಷರು ಕೂಡ ಮುಖ್ಯಮಂತ್ರಿ ಚಂದ್ರು ಹೇಳಿಕೆಯನ್ನ ಕೊಟ್ಟಿದ್ದು, 6-7 ತಿಂಗಳು ಗ್ಯಾರಂಟಿಗಳನ್ನ ಕೊಟ್ರೆ ಚುನಾವಣೆಯಲ್ಲಿ ಗೆಲ್ತೀವಿ, ಮುಂದೆ ನಿಲ್ಲಿಸಿದ್ರೆ ಜನ ಮರ್ತು ಬಿಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಕಾಂಗ್ರೆಸ್ ಇನ್ನೊಂದು ಗ್ಯಾರಂಟಿಯನ್ನ ಘೋಷಣೆ ಮಾಡ್ತಾರೆ, ಅದೇ ಅನುದಾನಗಳನ್ನ ಕೊಡದಂಗೆ ಮೋಸ ಮಾಡೋ ಗ್ಯಾರಂಟಿ, ಇದೊಂದು ರೀತಿ ಮೋಸ ಎಂದ ಮುಖ್ಯಮಂತ್ರಿ ಚಂದ್ರು.
ಅನುದಾನವನ್ನು ಗ್ಯಾರಂಟಿಗಳ ಕೆಲಸಗಳು ಮತ್ತು ಇದೆಲ್ಲವನ್ನು ನಿಲ್ಲಿಸ್ತೀವಿ ಒಂದು ವೇಳೆ ಚುನಾವಣೆಯಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಗೆಲ್ಲದೇ ಇದ್ದರೆ. ಅದರ ಧೋರಣೆಯೇ ಅವರು ಇದನ್ನು ಶುರು ಮಾಡಿರೋದೇ ಏನಕ್ಕೆ ಅಂತ ಅಂದರೆ ಚುನಾವಣೆಯ ದೃಷ್ಟಿಯಿಂದಲೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಚುನಾವಣೆಯಲ್ಲಿ ಅವರು ಗೆದ್ದರೂ ನಿಲ್ಲಿಸ್ತಾರೆ, ಸೋತರೂ ನಿಲ್ಲಿಸ್ತಾರೆ, ಬೇರೆ ದಾರಿನೇ ಇಲ್ಲ ಅವ್ರಿಗೆ. ಯಾಕೆ ಅಂತಂದರೆ ಅವರು ಬಡ್ಜೆಟ್ ಮಾಡಬೇಕಾದ್ರೆ ಕೂಡ ಸುಮಾರು ವರ್ಷದಿಂದ ಅನುಭವ ಇರ್ತಕ್ಕಂಥವ್ರಿಗೆ ಗೊತ್ತಿದ್ದೇನೆ ಮುಖ್ಯಮಂತ್ರಿಗಳು ಈ ಗ್ಯಾರಂಟಿಗಳನ್ನು ಈ ಗಳಿಗೆನಲ್ಲಿ ಮಾಡಿ ಹೇಗೋ 6 ತಿಂಗಳು ಅಥವಾ 8 ತಿಂಗಳು ತೂಗಿಸಿದ್ರೆ ಈ ಚುನಾವಣೆಯಲ್ಲಿ ನಾವು ಬಹುಮತ ಗೆಲ್ಲಿಸ್ತೀವಿ, ಆಮೇಲೆ 5 ವರ್ಷ ಉಸಿರಾಡೋದಕ್ಕೆ ಜಾಸ್ತಿ ಇರೋದ್ರಿಂದ ಆಮೇಲೆ ಕೊಡದೇ ಇದ್ದರೂ ಜನ ಮರ್ತು ಬಿಡ್ತಾರೆ, ಅದ್ರ ಬಗ್ಗೆ ಯೋಚನೆ ಇಲ್ಲ ಅಂತ. ಜೊತೆಗೆ 8-9 ತಿಂಗಳಲ್ಲಿ ಅನುಷ್ಠಾನ ಮಾಡೋದಕ್ಕೆ ತೊಂದರೆ ಆಗಿದೆ ಅವರಿಗೆ. ಎಷ್ಟೋ 5 ಗ್ಯಾರಂಟಿ ಒಳಗಡೆ 50% ಅನುಷ್ಠಾನ ಆಗಿಲ್ಲ. ಹಾಗಾಗಿ ಅವ್ರದ್ದು ಗ್ಯಾರಂಟಿ ಇನ್ನೊಂದು ಗ್ಯಾರಂಟಿ ಈಗ 6ನೇದು ಅಥವಾ 7ನೇದು ಅಂತ ಕರೆದ್ರೆ ಅನುದಾನಗಳನ್ನು ಕೊಡದಂಗೆ ಮೋಸ ಮಾಡ್ತಕ್ಕಂಥದ್ದು ಅದು ಗ್ಯಾರಂಟಿ ಆಗುತ್ತೆ. ಚುನಾವಣೆಯಲ್ಲಿ ಗೆದ್ದರೂ ಮಾಡ್ತಾರೆ, ಸೋತರೂ ಮಾಡ್ತಾರೆ. ಆದರೆ ನಿಮ್ಮ ಸೌಕರ್ಯಕ್ಕೆ, ಸೌಲಭ್ಯಕ್ಕೆ, ಖುಷಿಗೆ, ನಿಮ್ಮ ಅನುಕೂಲಕ್ಕೆ, ನಿಮ್ಮ ಕುಟುಂಬದ ಅನುಕೂಲಕ್ಕೋಸ್ಕರ ದುಡ್ಡಿದೆಯಲ್ಲ, ಅದು ಮೋಸ, ಮೋಸ, ಮೋಸ ರಾಜ್ಯದ ಜನತೆಗೆ.